Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪಬ್ಲಿಕ್ ಪ್ಲೇಸ್ಗಳಲ್ಲಿ, ಸರ್ಕಾರಿ ಆಸ್ಪತ್ರೆ, ಜನವಸತಿ ಪ್ರದೇಶಗಳಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಓಪನ್ ಮಾಡಬಾರದು ಅಂತ ಕಾನೂನಿದೆ. ಆದರೆ ಇಲ್ಲಿ ಕಾನೂನನ್ನು ಗಾಳಿಗೆ ತೂರಲಾಗಿದೆ. ದುಡ್ಡು ಮಾಡಬೇಕೆಂಬ ದುರಾಸೆಗೆ ಬಿದ್ದು ಜನ ಅಕ್ರಮವಾಗಿ ಬಾರ್ ಓಪನ್ ಮಾಡಲು ಮುಂದಾಗಿದ್ದಾರೆ. ಇದನ್ನರಿತ ದೊಡ್ಡಬಳ್ಳಾಪುರದ IB circle Nandi ರಸ್ತೆ ಜನ ಪ್ರತಿಭಟನೆ ಮಾಡಿದ್ದಾರೆ. ಈ ಬಗ್ಗೆ Vishwa Bharathi ಒಂದು ಪ್ರತ್ಯಕ್ಷ ವರದಿ ಮಾಡಿದೆ, ಬನ್ನಿ ನೋಡೋಣ.
ಎಲೆಕ್ಷನ್ಗಿಂತ ಮೊದಲು ಜನಪ್ರತಿನಿಧಿಗಳು ನಾವು ಜನಕ್ಕೆ ಹಿಂಗ್ ಮಾಡ್ತೀವಿ, ಹಂಗ್ ಮಾಡ್ತೀವಿ, ಜನಕ್ಕೆ ಅನುಕೂಲ ಆಗ್ಲಿ ಅಂತೇಳಿ ಕತೆ ಹೇಳ್ತಾರೆ, ಗೆಲ್ತಾರೆ, ರಾಜಕೀಯಕ್ಕೆ ಬರ್ತಾರೆ, ಅಧಿಕಾರಕ್ಕೆ ಬರ್ತಾರೆ. ಆದ್ರೆ ದೊಡ್ಡಬಳ್ಳಾಪುರದಲ್ಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ರಾಜಧಾನಿ, ಆರ್ಥಿಕವಾಗಿ ದೊಡ್ಡಬಳ್ಳಾಪುರ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಆಪೋಸಿಟ್ ಅಲ್ಲೇ ದೊಡ್ಡ ಮಟ್ಟದಲ್ಲಿ ಬಾರನ್ನ ರೆಡಿ ಮಾಡಬೇಕು ಅಂತೇಳಿ RD complex, Vishnu Durga rooms, convention hall, ಆಳು ಮೂಳು ಕಸ ಕಡ್ಡಿ ಅಂತೇಳಿ ಅನ್ಕೊಂಡು ಇವರು ರಾಜ್ಯ ಹೆದ್ದಾರಿಗೆ, ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರಕ್ಕೆ ರಾಜ್ಯ ಹೆದ್ದಾರಿಗೆ ಹೊಂದ್ಕೊಂಡಂತೆ ಇವರು ಬಿಲ್ಡಿಂಗ್ ಅನ್ನು ಕಟ್ಟಿದ್ದಾರೆ. ನಮ್ಮ ಎಡಭಾಗದಲ್ಲಿ ಅರಣ್ಯ ಇಲಾಖೆ ಇದೆ. ಕೇವಲ ಅಂದ್ರೆ ರಸ್ತೆ ಆ ಕಡೆ ಅರಣ್ಯ ಇಲಾಖೆ ಇದೆ. ಇನ್ನು ನಮ್ಮ ಎಡಭಾಗದಲ್ಲಿ ತೋರಿಸೋದಾದ್ರೆ ಸಾರ್ವಜನಿಕ ಆಸ್ಪತ್ರೆ ದೊಡ್ಡಬಳ್ಳಾಪುರ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇದೇ ಭಾಗದಲ್ಲಿ ಅಂದ್ರೆ ಜಿಲ್ಲಾಸ್ಪತ್ರೆ ಮಾಡಬೇಕು ಅಂತೇಳಿ ಸರ್ಕಾರ ಹೊರಟಿದೆ. ಈ ರಸ್ತೆಗೆ ಹೊಂದ್ಕೊಂಡಂತೆ ಈ ಪ್ರದೇಶದಲ್ಲಿ ಏನೋ RD complex ಅನ್ನೋ ಕಾಂಪ್ಲೆಕ್ಸ್ ಕಟ್ಕೊಂಡು ಈಗ ಇಲ್ಲಿ ಬಾರ್ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ಮೂರ್ನಾಲ್ಕು ಬಡಾವಣೆಗಳ ಜನರು ಇಲ್ಲಿ ವಾಸವಾಗಿದ್ದು ಸಾವಿರಾರು ಜನ ವಾಸ ಆಗ್ತಾ ಇದ್ದಾರೆ. ಇವರಿಗೆ ವಾಸಕ್ಕೆ ಏನೋ ಯೋಗ್ಯವಲ್ಲದ ರೀತಿಯಲ್ಲಿ ಬಾರನ್ನ ನಿರ್ಮಾಣ ಮಾಡಿ ಮುಂದಾಗಿರುವಂತದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗಿದೆ. ಈ ನಿಟ್ಟಿನಲ್ಲಿ ತಾಯಂದ್ರಿದ್ದಾರೆ, ಮಾತಾಡ್ಸೋಣ. ಅಮ್ಮ, ಇಲ್ಲಿ ಏನಾಗ್ತಾ ಇದೆ, ಈಗ ಏನಾಗ್ತಾ ಇದೆ?
ಇಲ್ಲಿ ಡಿ ಕನ್ವೆನ್ಷನ್ ಹಾಲ್ ಅಂತ ಇದೆ. ಅಲ್ಲಿ ಬಾರ್ ಓಪನ್ ಮಾಡ್ತಾ ಇದ್ದಾರೆ ಅಂತ ನಮಗೆ ಸುದ್ದಿ ಬಂದಿರೋದ್ರಿಂದ ಆ ಲೈಸೆನ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿ, ಇಲ್ಲಿ ಅಂಕ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ, ಇಲ್ಲಿ ಫಾರೆಸ್ಟ್ ಆಫೀಸ್ ಇದೆ, ಇಲ್ಲಿ ಹಾಸ್ಪಿಟಲ್ ಇದೆ, ಸಾರ್ವಜನಿಕರು ಹೆಂಗೆ ಓಡಾಡಬೇಕು? ಇಲ್ಲಿ ಬಸ್ ಸ್ಟಾಪ್ ಬೇರೆ ಇದೆ.
ಎಷ್ಟು ಬಡಾವಣೆಗಳು ಜನ ವಾಸ ಮಾಡ್ತಾ ಇದ್ದಾರೆ?
4 ಬಡಾವಣೆ ಇದೆ.
ತುಂಬಾ ಜನ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ಬಿಡುತ್ತೆ. ಇಲ್ಲಿ DC ಅವರು ಸಾರ್ವಜನಿಕರಿಗೆ ತೊಂದರೆ ಅವ್ರು ತೊಂದರೆ ಕೊಡೋ ಅಂತ ಹಾಗೆ ನಡ್ಕೋಬಾರ್ದು, ಅವ್ರ ಪರ್ಮಿಷನ್ ಕೊಡಬಾರ್ದು.
ಓಕೆ ಓಕೆ. ಮತ್ತೊಬ್ಬ ತಾಯಿ ಇದ್ದಾರೆ, ಅವರೇನ್ ಹೇಳ್ತಾರೆ ಕೇಳೋಣ. ಇಲ್ಲಿ ಈಗ ಮಾಲೀಕರು ಬಂದಿದ್ರು, ಅವ್ರು ನಾವು ಬಿಡಲ್ಲ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಮಾತ್ ಮೇಲೆ ನಿಮಗೆ ವಿಶ್ವಾಸ ಇದೆಯಾ?
ಸರ್, ಇವಾಗ ರಾಜಕೀಯದವರೇ ಆಡಿದ್ ಮಾತಾಡಲ್ಲ, ಬೈಕಂಬೇಡ್ರಿ. ಇವಾಗ ನೀವು ಆಡಲ್ಲ, ನಾವು ಆಡಲ್ಲ. ಇವಾಗ ರಾಜಕೀಯದವರೇನೆ ಆಡಲ್ಲ ಆಡಿದ ಮಾತು. ಇವಾಗ ಅಲ್ಲಿ ಸದನದಲ್ಲಿ ಮೀಟಿಂಗ್ ಮಾಡ್ತಾರೆ, ಆಡಿದ ಮಾತಾಡ್ತಾರ? ಇವ್ರು ಆಡ್ತಾರೆ ಅಂತ ಯಾವ ಗ್ಯಾರಂಟಿ? ಏನಾದ್ರು ಬರ್ಸ್ಕೊಳ್ರಿ, ಮುಚ್ಚಳಿಕೆನ ಏನಾದ್ರು ಇಲ್ಲ ಒಂದ್ ಮಾತಾಡ್ರಿ.
ನೀವು ಬರ್ಸ್ಕೊಬೇಕು. ಇದು ಅಂದ್ರೆ ಇವರಿಗೆ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲ, ಜನರ ಮೇಲೆ ನಂಬಿಕೆ ಇಲ್ಲ. ಈ ನಿಟ್ಟಿನಲ್ಲಿ ಮಾಜಿ ಸದಸ್ಯರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಇದು ಬಾರ್ ಆಗ್ಲಿಕ್ಕೆ ಹೊರಟಿದೆ, ಈಗ ಬುಡಕ್ಕೆ ಬೆಂಕಿ ಬೀಳುವಂತ ಪ್ರಶ್ನೆ ಆಗ್ತಾ ಇದೆ. ಹೆದ್ದಾರಿಗೆ ಹೊಂದ್ಕೊಂಡಂತೆ 90 ಮೀಟರ್ 100 ಮೀಟರ್ ಅಂತರದಲ್ಲಿ ಮಾಡಬಾರ್ದು, ಎಲ್ಲ ಕಾನೂನಾತ್ಮಕವಾಗಿರ್ಬೇಕು ಅಂತೇಳಿ. ಬಿಲ್ಡಿಂಗೇ ಕಾನೂನಾತ್ಮಕ ಇದೆಯಾ? ಇಲ್ಲ ಅಂದ್ರೆ ಹೆಂಗೆ ಪರ್ಮಿಷನ್ ಕೊಟ್ರು? ಕರೆಂಟ್ ಕನೆಕ್ಷನ್ ಹೆಂಗ್ ಕೊಟ್ರು? ಸ್ಯಾನಿಟರಿ ಕನೆಕ್ಷನ್ ಹೆಂಗ್ ಕೊಟ್ರು? ನೀರ್ ಕನೆಕ್ಷನ್ ಹೆಂಗ್ ಕೊಟ್ಟಿದ್ದಾರೆ? ಇಲ್ಲಿ ಬಾರ್ ಬೇಡ ಅಂತೇಳಿ ಆಗ್ರಹ ಕೇಳಿ ಬರ್ತಾ ಇದೆ. ಏನಿದು ಸಮಸ್ಯೆ? ಒಂದ್ ನಿಮಿಷ, ಒಂದ್ ನಿಮಿಷ, ಹೇಳಿ ಹೇಳಿ.
ಸರ್ ಇಲ್ಲಿ
ಬಿಡಿ ಬಿಡಿ ಸರ್, ಬಿಡಿ ಸರ್. ಹಾ,
ಬಡಾವಣೆಗಳಿದೆ. ಇಲ್ಲಿ ಇಲ್ಲಿ ನಾಲ್ಕು ಬಡಾವಣೆಗಳಿದೆ. ಆಮೇಲೆ ಹೆದ್ದಾರಿ ಇದೆ, ಆಮೇಲೆ ಸರ್ಕಾರಿ ಆಸ್ಪತ್ರೆ ಇದೆ, ಪ್ಲಸ್ ಆಮೇಲೆ ಶಾಲೆ ಇದೆ, ಆಮೇಲೆ ಅರಣ್ಯ ಇಲಾಖೆ ಇದೆ. ಆದ್ದರಿಂದ ಇಲ್ಲಿ ತುಂಬ ದಿನ ತುಂಬ ಆಂಬುಲೆನ್ಸು ಅವು ತುಂಬ ಓಡಾಡ್ತಾ ಇರ್ತದೆ. ಆಮೇಲೆ ತುಂಬ ಜನ ಪಬ್ಲಿಕ್ಕು ಅಷ್ಟೇ, ತುಂಬ ಪಬ್ಲಿಕ್ ಕ್ರೌಡ್ ಇರುತ್ತೆ ಇಲ್ಲಿ. ಸಂಜೆ ಆದರೆ ಮಧ್ಯಾಹ್ನ ಸಂಜೆ ಎಲ್ಲ ಕ್ರೌಡ್ ಜಾಸ್ತಿ ಇರುತ್ತೆ.
ಚಂದ್ರಣ್ಣ ಇಲ್ಲಿ
ಹಂಗಾಗಿ ಇಲ್ಲಿ ಬಾರನ್ನ ಮಾಡಿದಾಗ ತುಂಬ ತೊಂದರೆ ಆಗುತ್ತೆ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಆಮೇಲೆ ಅಫಿಷಿಯಲ್ಸು ತುಂಬ ಜನ ವಾಕಿಂಗು ಅದು ಇದು ಓಡಾಡ್ತಾರೆ, ಹೆಣ್ಮಕ್ಳೆಲ್ಲ ಓಡಾಡ್ತಾ ಇರ್ತಾರೆ. ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿರ್ತಾರೆ, ರೋಡಲ್ಲಿ ಇರ್ತದೆ ಗಾಡಿ, ಯಾರಿಗೂ ಮಾತಾಡೋಕ್ಕಾಗಲ್ಲ. ಯಾಕಂದರೆ ಇವಾಗ ಕುಡಿದು ಬಂದಿರ್ತಾನೆ, ಆ ಕುಡಿದು ಬಂದಾಗ ಅವನ ಹತ್ರ ಏನು ಮಾತಾಡೋಕ್ಕಾಗಲ್ಲ. ಯಾಕಂದಾಗ ಅವ್ರಿಗೆ ಮಾತಾಡಿದಾಗ ಕ್ಲಾಶ್ ಆಗುತ್ತೆ. ಅದು ತುಂಬ ದಿನ ಗಲಾಟೆನೇ ಆಗ್ತಾ ಇರುತ್ತೆ, ಯಾವಾಗೂ ಅದು ಸಮಸ್ಯೆ ನೋಡಲೇಬೇಕಾಗುತ್ತೆ.
ಈಗ ಸಮಸ್ಯೆನ ಮೈಮೇಲೆ ಹಾಕೊಳ್ಳೋದು ಬೇಡ, ಪ್ರಾರಂಭದಲ್ಲೇ ಬಾರಿಲಿಗೆ ಬರೋದು ಬೇಡ. ಈ ನಿಟ್ಟಿನಲ್ಲಿ ಹೋರಾಟಗಾರರು ಕನ್ನಡ ಪರ ಹೋರಾಟ ಮತ್ತೊಂದು ಮಗದೊಂದು ಅಂತ ಹೇಳ್ತಕ್ಕಂಥ ಚಂದ್ರು ಅವರು ಇದ್ದಾರೆ. ಸರ್, ಈಗ ಬಿಲ್ಡಿಂಗ್ ಬಗ್ಗೆನೇ ಒಂದಷ್ಟು ಮಾತಾಡಿದ್ರಿ, ಈಗ ಮತ್ತೆ ಸಮಸ್ಯೆ ಆದ್ರೆ ಮುಂದೆ ಏನ್ ಮಾಡ್ತೀರಿ? ಅಕಸ್ಮಾತ್ ಬಾರ್ ಓಪನ್ ಆದ್ರೆ ಮುಂದೆ ನಿಮ್ಮ ನಡೆ ಏನು?
ಆಗದೇ ಇಲ್ಲ ಅಂತಂದ್ರೆ ಆದರೆ ಇನ್ನ ಪ್ರಶ್ನೆ ಇಲ್ಲ. ಇಲ್ಲಿ ಹೆಣ್ಮಕ್ಳು ಮಾತಾಡಿದ್ದು ತಾವು ಕೇಳಿಸ್ಕೊಂಡಿದ್ದೀರಾ, ಆಗಾಗ ಬಿಡಲ್ಲ. ಆದರೆ ಅಲ್ಲಿ ಅವ್ರು ಏನಾಗ್ತಾರೆ ಜೊತೆ ಮಾಡ್ಬೇಕಾಗುತ್ತೆ. ಅವ್ರ ಕೋಪ ಯಾವ ಥರ ಇದೆ ನೀವು ನೋಡಿದ್ದೀರಿ. ಆದ್ಮೇಲೆ ಏನೋ ನಮ್ಮ ಕೆಲಸ ಆಗೋದಕ್ಕೆ ಬಿಡ್ತಾರ ಅನ್ನೋದು ಫಸ್ಟ್ ಯೋಚನೆ ಮಾಡಬೇಕಾಗಿದೆ. ಇಲ್ಲಿ ಆ ಥರ ಎಲ್ಲೋ ದುಡ್ಡು ಕೊಟ್ಟೋ ಇಲ್ಲ ಯಾವುದೋ ಒಂದು ಪಕ್ಷ ವಿರೋಧಿನೋ ಬೇರೆ ಪಕ್ಷವ್ರು ಮಾಡ್ತಾ ಇರ್ತಾ ಬಂದಿರೋ ಸಾರ್ವಜನಿಕರು ಯಾರೂ ಇಲ್ಲ ಇಲ್ಲಿ. ಇಲ್ಲಿ ಯಾವುದೇ ಪಕ್ಷಾತೀತ ಬಂದಿರೋ ಅಂಥವ್ರು, ಆ ಪಕ್ಷವ್ರು ಮಾಡ್ತಾ ಇದ್ದಾರೆ ನಾವು ಹೋಗೋಣ ಅಂತ ಕರ್ಕೊಂಬಂದಿರೋ ಅಂಥವ್ರು ಆದರೆ ನೀವು ಹೇಳಿದಂಗೆ ಆಗುತ್ತೆ. ಇಲ್ಲಿ ಆ ರೀತಿ ಯಾವುದು ಕಾಣ್ತಾ ಇಲ್ಲ. ಎಲ್ಲ ಸಾರ್ವಜನಿಕರು ಇರೋದ್ರಿಂದ ಆಗಲಿಕ್ಕೆ ಆಸ್ಪತ್ರೆ ಮುಖ್ಯ ಆಸ್ಪತ್ರೆ ಇರೋದ್ರಿಂದ ಆಸ್ಪತ್ರೆಯಲ್ಲೂ ರಿಪೋರ್ಟ್ ಹಾಕಿಸ್ತೀವಿ, ಮಾಡ್ತಕ್ಕಂಥ ಕಾನೂನು ಕ್ರಮ ತಗೊಂತೀವಿ.
ಓಕೆ, ಇದು ಇವ್ರ ಮಾತು. ಇಲ್ಲಿ ಮಾಲೀಕರಿದ್ದಾರೆ, ಅವ್ರನ್ನೇ ಕೇಳುವಂತ ಪ್ರಶ್ನೆ ಮಾಡೋಣ. ಈಗ ಜನರು ಹೇಳ್ತಾ ಇದ್ದಾರೆ, ಈಗ ನಾವು ಬಾರ್ ಓಪನ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ, ಏನ್ ನಿಮ್ಮ ಸ್ಪಷ್ಟನೆ?
ಸರ್, ನಮಗೂ ಇಷ್ಟ ಇಲ್ಲ. ನಾವು ರೆಂಟೆಡ್ ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡ್ಕೊತಾ ಇದ್ದೀರಿ. ಸಾರ್ವಜನಿಕ ಅನುಕೂಲಕ್ಕೋಸ್ಕರ ನಾವು ಮಾಡ್ಕೊತಾ ಇದ್ದೀರಿ. ನಮ್ಮದು ಆ ಥರ ಎಲ್ಲ ಏನು ಇಷ್ಟ ಇಲ್ಲ, ನಾವು ಬಿಡ್ತಾ ಇಲ್ಲ, ತಲೆ ಕೆಡಿಸ್.
ಬಾರ್ ಓಪನ್ ಮಾಡಕ್ ಬಿಡಲ್ಲ. ಓಕೆ ಓಕೆ. ಇದು ಜನರ ಮುಂದೆ ಬಾರ್ ಮಾಲೀಕರ ಮಗ ಕೊಡ್ತಕ್ಕಂಥ ಸ್ಪಷ್ಟನೆ ಅಧಿಕೃತ ಆಗ್ಲಿ. ಈ ಮಾತು ಕೊಟ್ಟಂಗೆ ನಡಿಬೇಕು. ಆ ವಿಶ್ವಾಸ ಜನರಿಗಿದೆ, ಮಾಲೀಕರ ಮೇಲೆ ಜನರಿಗೂ ನಮ್ಗೆ ವಿಶ್ವಾಸ ಇದೆ, ನಮಗೂ ಇದೆ. ಆದಷ್ಟು ಬೇಗ ಅಂದ್ರೆ ಈ ಏನ್ ಸಮಸ್ಯೆ ಉಲ್ಬಣ ಆಗಿದೆ ಇತ್ಯರ್ಥ ಆಗಲಿ, ಜನಕ್ಕೆ ವಿರೋಧ, ಜನಕ್ಕೆ ತೊಂದರೆ ಕೊಡ್ತಕ್ಕಂಥ ಯಾವುದೊಂದು ಕೆಲಸ ಆಗದಿರಲಿ. ಆ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇತ್ತ ಗಮನ ಹರಿಸಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi.